ಮೂರು ತಿಂಗಳು ಬರ ಬಂತು, ಈಗ ಪ್ರವಾಹ ಬಂದ್ಬಿಟ್ಟಿದೆ. ನಮ್ಮ ಕಷ್ಟ ಕೇಳೋರು ಯಾರು? ರೈತರ ಕಣ್ಣೀರು ಮುಗಿಲು ಮುಟ್ಟಿದೆ. ಸಾಲ ಸೋಲ ಮಾಡಿ ಹೇಗೋ ಅಷ್ಟೋ ಇಷ್ಟೋ ಹೊಲ ಮಾಡಿದ್ವಿ, ಅವಾಗ ನೋಡಿದ್ರೆ ಮೂರ್ ತಿಂಗಳು ಬರ, ಈಗ ಮಳೆ ಬರುತ್ತೆ, ಏನೋ ನಾಲ್ಕು ಕಾಳು ಬಿತ್ತಿ ನಾವು ಜೀವನ ಮಾಡೋಣ ಅಂತಿದ್ರೆ ಪ್ರವಾಹ ಬಂದ್ಬಿಟ್ಟಿದೆ, ನಮ್ ಕಷ್ಟ ಕೇಳೋರಿಲ್ವೋ ಅಂತ ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ. ಬೆಳೆದಿದ್ದ ಜೋಳವೆಲ್ಲ ನೀರಿಗೆ ಹೋಗ್ಬಿಟ್ಟಿದೆ. ಹೇಗೆ ಬದುಕ್ಬೇಕು ಮುಂದೆ? ಎಲ್ಲಿಂದ ದುಡ್ಡು ಬರುತ್ತೆ? ಹೊಟ್ಟೆಗನ್ನ ಎಲ್ಲಿಂದ ತಿಂತಾರೆ? ಜೋಳದ ಬೆಳೆ ಪೂರ್ತಿ ನೀರಲ್ಲಿ ಕೊಚ್ಕೊಂಡು ಹೋಗಿದೆ. ಪ್ರವಾಹದ ನೀರಲ್ಲಿ ಬದುಕೆ ಕೊಚ್ಚಿ ಹೋಗಿದೆ. ನಾಶವಾಗಿರ್ತಕ್ಕಂಥ ಬೆಳೆ ಕಂಡು ರೈತ ಕಣ್ಣೀರಿಡ್ತಾ ಇದ್ದಾನೆ.
ಗೊಂಜಾಳ ಹೆಂಗಾಗೈತ್ ನೋಡ್ರೋ ನನ್ ಜನ್ಮ. ಯಾರ ಕಡೆ ದಿಕ್ಕಿಲ್ದಂಗ ಆಗೈತ್ರೋ ನಮ್ಮದ. ಮೂರ್ ತಿಂಗಳು ಬರಗಾಲ ಬಿದ್ರ ಯಾವ ನೋಡ್ಲಿಲ್ಲ, ಮಳೆಗಾಲ ಬಂದ್ರು ಯಾವ ನೋಡ್ಬರ್ರು. ಯಾರ್ ಮಾಡುದು ನಮ್ಮ ಪರಿಸ್ಥಿತಿರು? ನಮ್ಗೆ ಯಾರು ಹೇಳೋರು ಕೇಳೋರು ಇಲ್ಲ ಇದಾರು. ಸಿಎಂ ಎಲ್ಲಿದ್ರು ಬಾರೋ ರಾಯಬಾಗ್ ತಾಲೂಕಕ್ಕ. ಯಾರ್ ಮಾಡುದು ಪರಿಹಾರ ಕೊಡು ಅನ್ನೋದು ಗೊಂಜಾಳ ನೋಡ್ರು ಅದ ನೋಡು. ಯಾರ್ ಮಾಡುದು ದನ ಕರಿ ಮೇವು ಇಲ್ರೋ, ಒಂದ್ ಚೀಲ ಹಿಂಡಿನ ತಂದು ಕೊಡ್ರು. ಹನ್ನೆರಡು ಸಾವಿರ ಎಕರೆ ಖರ್ಚು ಮಾಡಿದ್ರು ಗೊಂಜಾಳ. ಹೆಂಗಾಗೈತ್ ನೋಡ್ರೋ ನನ್ ಜನ್ಮ. ಯಾರ ಕಡೆ ದಿಕ್ಕಿಲ್ದಂಗ ಆಗೈತ್ರೋ ನಮ್ಮದ. ಮೂರ್ ತಿಂಗಳು ಬರಗಾಲ ಬಿದ್ರ ಯಾವ ನೋಡ್ಲಿಲ್ಲ, ಮಳೆಗಾಲ ಬಂದ್ರು ಯಾವ ನೋಡ್ಬರ್ರು. ಯಾರ್ ಮಾಡುದು ನಮ್ಮ ಪರಿಸ್ಥಿತಿರು? ನಮ್ಗೆ ಯಾರು ಹೇಳೋರು ಕೇಳೋರು ಇಲ್ಲ ಇದಾರು. ಸಿಎಂ ಎಲ್ಲಿದ್ರು ಬಾರೋ ರಾಯಬಾಗ್ ತಾಲೂಕಕ್ಕ. ಯಾರ್ ಮಾಡುದು ಪರಿಹಾರ ಕೊಡು ಅನ್ನೋದು ಗೊಂಜಾಳ ನೋಡ್ರು ಅದ ನೋಡು. ಯಾರ್ ಮಾಡುದು ದನ ಕರಿ ಮೇವು ಇಲ್ರೋ, ಒಂದ್ ಚೀಲ ಹಿಂಡಿನ ತಂದು ಕೊಡ್ರು.
ಎಂಥವರ ಮನಸ್ಸನ್ನು ಕಲಕುವಂತಿದೆ ಇಲ್ಲಿ ರೈತನ ಗೋಳು. ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಮಾಡಿದೀನಿ, ಬೆಳೆ ಬೆಳೆದಿದ್ದೀನಿ, ಎಲ್ಲ ಕೊಚ್ಕೊಂಡು ಹೋಯ್ತು, ಯಾರು ಕೇಳೋರಿಲ್ಲ. ಅವಾಗ ನೋಡಿದ್ರೆ ಬರ ಬಂತು, ಆನಂತರ ಮತ್ತೆ ದುಡ್ಡು ಹಾಕಿ ಕನಸು ಕಂಗಳಿಂದ ಬೆಳೆ ಬೆಳೆದಿದ್ದೀನಿ, ಯಾರು ಕೇಳೋರಿಲ್ಲ, ಎಲ್ಲ ಕೊಚ್ಕೊಂಡು ಹೋಯ್ತು, ಎಲ್ಲ ನೀರು ಪಾಲಾಯ್ತು. ಇಡೀ ಮುಂದೆ ಬದುಕಿಗೆ ಏನ್ ಮಾಡ್ತಾರೆ ಪಾಪ? ಅಲ್ಪ ಸ್ವಲ್ಪ ಇರ್ತಕ್ಕಂತ ಹಣದಲ್ಲಿ ಸಾಲ ಸೋಲ ಮಾಡಿ ಬಿತ್ತನೆ ಮಾಡಿರ್ತಾರೆ. ಬೆಳೆ ಇನ್ನೇನು ಕೈಗೆ ಬರಬೇಕು ಅನ್ನುವಂತ ಸಂದರ್ಭದಲ್ಲಿ ಪ್ರವಾಹ ಬಂದು ಎಲ್ಲ ಕೊಚ್ಕೊಂಡು ಹೋಗತ್ತೆ. ಎಂಥ ಸಂಕಷ್ಟದ ಸ್ಥಿತಿಲಿದ್ದಾರೆ. ಕಣ್ಣೀರಿನ ಕಡಲು ಅಂತಂದ್ರೆ ಇದೇನೆ ಪಾಪ. ಕಣ್ಣೀರ್ ಬಿಟ್ರೆ ಅವ್ರಿಗೆ ಬೇರೆ ಏನು ಉಳ್ದಿಲ್ಲ. ಅಲ್ಲಿ ಮುಖ್ಯಮಂತ್ರಿನ ಕರಿತಾ ಇದ್ದಾರೆ, ಯಾರಾದ್ರೂ ನಮ್ಮನ್ನು ಕೇಳಿ ಅಂತ ಕರಿತಾ ಇದ್ದಾರೆ. ರಾಯಭಾಗ ತಾಲೂಕಿಗೆ ಬಂದ್ ನೋಡಿ ಇಲ್ಲಿ ಅಂತ ಹೇಳ್ತಾ ಇದ್ದಾರೆ. ಜನಗಳ ಪರಿಸ್ಥಿತಿ, ಜೀವನ ಎಷ್ಟು ಕಷ್ಟಪಟ್ಟಿದೆ, ಬದುಕೇನೆ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗಿದೆ.
ಸರ್ಕಾರ ಬೇಕಾದಷ್ಟು ಯೋಜನೆಗಳನ್ನ ಮಾಡ್ತು, ಸಾಲ ಮನ್ನಾ ಅನ್ನುವಂತ ಯೋಜನೆ ಮಾಡ್ತು. ಈಗ ಸರ್ಕಾರ ಬದಲಾಗಿದೆ. ಯಾವಾಗ್ಲೂ ರೈತರ ಬಗ್ಗೆ ಮಾತನಾಡ್ತಾರೆ, ಎಲ್ಲ ರಾಜಕಾರಣಿಗಳು ಮಾತನಾಡ್ತಾರೆ, ಎಲ್ಲ ರಾಜಕಾರಣಿಗಳು ನಾವು ಮಣ್ಣಿನ ಮಕ್ಕಳೇ ಅಂತ ಹೇಳ್ಕೊತಾರೆ, ಎಲ್ಲ ರಾಜಕಾರಣಿಗಳು ರೈತರ ಹೆಸರಿನಲ್ಲಿ ಪ್ರಮಾಣ ಸ್ವೀಕಾರ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ. ಆದ್ರೆ ರೈತನ ನಿಜವಾದ ಪರಿಸ್ಥಿತಿ ನೋಡಿ, ಪಾಪ ಆತನಿಗೆ ನಾಳೆಯಿಂದ ತಿನ್ನೋದಕ್ಕೆ ಅನ್ನ ಇಲ್ಲ, ಗಂಜಿ ಕೇಂದ್ರ ಸೇರ್ಕೋಬೇಕು, ಅದು ಬಿಟ್ರೆ ಬೇರೆ ದಾರಿ ಇಲ್ಲ. ಇಂಥ ಪರಿಸ್ಥಿತಿ ಉತ್ತರ ಕರ್ನಾಟಕದ ರೈತರ ಗೋಳು ಯಾರು ಕೇಳೋರಿಲ್ಲ.
ಸಿಎಂ ಎಲ್ಲಿದ್ರು ಬಾರೋ ರಾಯಬಾಗ್ ತಾಲೂಕ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಲೋಹಿತ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಲೋಹಿತ್, ಈ ದೃಶ್ಯವನ್ನ ನೋಡಿದ್ರೆ ನಿಜಕ್ಕೂ ಎಂಥವ್ರಿಗಾದ್ರೂ ಮನ ಕಲಕತ್ತೆ. ನಮ್ಗೆ ಅನ್ನ ಊಟ ಮಾಡೋದಕ್ಕೆ ಮನ್ಸು ಬರೋದಿಲ್ಲ, ನಮ್ಗೆ ಅನ್ನ ಬೆಳೆಯುವಂತಹ ತುತ್ತು ಕೊಡೋ ಅಂತ ರೈತನ ಬದುಕು ಇವತ್ತು ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ. ಯಾರು ಏನು ಮಾಡಕ್ ಆಗದೆ ಇರೋ ಪರಿಸ್ಥಿತಿ. ಏನಿದೆ ಅಲ್ಲಿ ಪರಿಸ್ಥಿತಿ ಲೋಹಿತ್?
ಹೌದು ಶ್ರೀಲಕ್ಷ್ಮಿ, ಏನಂತಂದ್ರೆ ಈ ರೈತರ ಪರಿಸ್ಥಿತಿ ಯಾವ ಮಟ್ಟಿಗೆ ಇದೆ ಅಂತಂದ್ರೆ ಈ ಕಡೆ ಬಿಸಿ ತುಪ್ಪ ಆಗ್ಬಿಟ್ಟಿದೆ ಅವ್ರಿಗೆ. ಜೀವನ ಅಂದ್ರೇನೆ ಬಿಸಿ ತುಪ್ಪ ಆಗ್ಬಿಟ್ಟಿದೆ. ಈ ಕಡೆ ಉಗುಳಕ್ಕೂ ಬರ್ತಾ ಇಲ್ಲ, ಈ ಕಡೆ ನುಂಗೋಕ್ಕೂ ಬರ್ತಾ ಇಲ್ಲ. ಇಷ್ಟ ದಿನ ಈ ಏನ್ ಮಳೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಮೂರ್ ತಿಂಗಳು ಒಂದ್ ಹನಿ ಒಂದ್ ಹನಿ ಒಂದೇ ಒಂದ್ ಹನಿ ಕೂಡ ನೀರಿರ್ಲಿಲ್ಲ. ಆ ಟೈಮಲ್ಲಿ ಬೆಳೆ ಮಾಡಕ್ಕಾಗ್ಲಿಲ್ಲ. ಬೆಳೆ ಮಾಡಿದಂತ ಬೆಳೆ ಎಲ್ಲ ಒಣಗೋಗಿತ್ತು. ಸೊ ಈಗ ಒಂಚೂರು ಮಳೆ ಆಗಿದೆ ಅಂತ ಹೇಳ್ಬಿಟ್ಟು ಬೆಳೆಯನ್ನ ಮಾಡ್ತಾರೆ. ಬಟ್ ಬೆಳೆ ಮಾಡಿದಂತ ಬೆಳೆ ಇವಾಗ ಕೈಗೆ ಬರ್ತಾ ಇಲ್ಲ. ಸೊ ಅತಿವೃಷ್ಟಿಯಿಂದಾಗಿ ಏನ್ ಇವಾಗ ಕೃಷ್ಣಾ ನದಿಯಲ್ಲಿ ಪ್ರವಾಹ ಉಂಟಾಗಿದೆ. ಪ್ರವಾಹಕ್ಕೆ ಇಡೀ ಬೆಳೆಗಳು ಕೊಚ್ಕೊಂಡು ಹೋಗ್ತವೆ, ಇಡೀ ಬೆಳೆಗಳು ನೀರಲ್ಲಿ ಇಟ್ಕೊಂಡಿದಾವೆ. ಸೊ ಈಗ ಆ ಬೆಳೆಗಳ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಬೇರೆಲ್ಲ ಕೊಳ್ತ್ಬಿಟ್ಟು ಈಗ ಬೆಳೆಗಳು ಬರಲ್ಲ. ಸೊ ಅಂತ ಒಂದು ವಿಚಾರ ಮಾಡ್ಕೊಂಡು ಈಗ ರೈತ ತನ್ನ ಆಕ್ರೋಶವನ್ನ ಹೊರಗಾಕಿರ್ತಕ್ಕಂಥದ್ದು. ಸಾಕಷ್ಟು ತನ್ನ ನೋವನ್ನ ತೋಡ್ ತೋಡ್ಕೊಂಡಿದ್ದಾನೆ ರೈತ. ಸರ್ಕಾರ ನಮ್ ಕಡೆ ಕಣ್ ತೆಗೆದ್ ನೋಡ್ಲಿ, ನಮ್ಮ ಕಷ್ಟವನ್ನ ಆಲಿಸಕ್ ಬರ್ಲಿ. ಯಾರು ಕೂಡ ಇಷ್ಟೊತ್ತರೆಗೂ ಇಷ್ಟೆಲ್ಲಾ ಸಮಸ್ಯೆಗಳಾದ್ರೂ ಕೂಡ ಯಾರೊಬ್ಬ ಸರ್ಕಾರದ ಪ್ರತಿನಿಧಿ ಇಲ್ಲಿಗೆ ಬಂದಿಲ್ಲ. ಸೊ ಮುಖ್ಯಮಂತ್ರಿ ಪ್ರವಾಸವನ್ನ ಹಾಕೊಂಡಿದ್ರು, ಮುಖ್ಯ ಹವಾಮಾನ ವಿಪರೀತದಲ್ಲಿ ಮುಖ್ಯಮಂತ್ರಿ ಪ್ರವಾಸ ಕೂಡ ರದ್ದಾಗಿದೆ. ಸೊ ಈಗಲಾದ್ರೂ ಬನ್ನಿ, ನಮ್ಮ ಕಷ್ಟನ ಆಲಿಸಿ ಅಂತಕ್ಕಂಥ ಆ ಕೂಗನ್ನ ಆ ರೈತ ಎತ್ತಿರ್ತಕ್ಕಂಥದ್ದು ಶ್ರೀಲಕ್ಷ್ಮಿ.
Thank you Lohith ಡೀಟೇಲ್ಸ್ಗಾಗಿ.
ಹೇಳೋರ್ ಕೇಳೋರ್ ಇಲ್ಲ ಇದಾರೋ. ಸಿಎಂ ಎಲ್ಲಿದ್ರು ಬಾರೋ ರಾಯಬಾಗ್ ತಾಲೂಕ. ಯಾರ್ ಮಾಡುವುದು ಪರಿಹಾರ ಕೊಡು.
ಕೃಷ್ಣಾ ನದಿಯಲ್ಲಿ ಪ್ರವಾಹ ಹೆಚ್ಚುತ್ತಾನೆ ಇದೆ. ಹಾರಲಗಡ್ಡೆ ಅನ್ನೋ ನಡುಗಡ್ಡೆಯಲ್ಲಿ ಒಂದು ಮೂವತ್ತು ಜನ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಹೊರಗಡೆ ಬರೋದಕ್ಕೆ ಒಪ್ತಾ ಇಲ್ಲ. ದನಕರುಗಳನ್ನು ಬಿಟ್ಟು ನಾವು ಹೇಗೆ ಬರೋದು ಅಂತ ಜನ ಹೇಳ್ತಾ ಇದ್ದಾರೆ. ಪಾಪ ಅಲ್ಲೇ ವಾಸ ಮಾಡತಕ್ಕಂಥವ್ರವರು ದನಕರುಗಳನ್ನ ಬಿಟ್ಟು ಬರೋದಕ್ಕೆ ಒಪ್ತಾ ಇಲ್ಲ. ಸೌಲಭ್ಯ ಕೊಡ್ತೀವಿ ಬನ್ನಿ ಅಂತಂದ್ರೆ ಏನು ಕೊಡಲ್ಲ, ನೀವು ಕೊಡ್ತೀನಿ ಅಂತೀರಿ, ಆಮೇಲೆ ಏನು ಕೊಡಲ್ಲ ಅಂತ ಎನ್ ಡಿ ಆರ್ ಎಫ್ ಸಿಬ್ಬಂದಿಗೆ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎನ್ ಡಿ ಆರ್ ಎಫ್ ಸಿಬ್ಬಂದಿಗೆ ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಮಾಡೋದನ್ನೇ ಕಷ್ಟ ಆಗ್ಬಿಟ್ಟಿದೆ. ಹಾರಲಗಡ್ಡೆ ಅನ್ನುವಂತಹ ಒಂದು ನಡುಗಡ್ಡೆ ಇದು, ಚಿಕ್ಕ ಊರು. ಇಲ್ಲಿ ದನಗಳನ್ನ ಬಿಟ್ಟು ಪಶುಗಳನ್ನ ಬಿಟ್ಟು ನಾವು ಬರೋದಿಲ್ಲ ಅಂತ ಜನ ಕೂತಿದ್ದಾರೆ. ನೀರು ಜಾಸ್ತಿ ಆದ್ರೆ ಪ್ರವಾಹದಲ್ಲಿ ಈ ಭಾಗ ಮುಳುಗಬಹುದು ಅನ್ನುವಂತ ಆತಂಕ ಇದೆ. ಆದ್ರೂ ಕೂಡ ಜನ ಬರೋದಕ್ಕೆ ಒಪ್ತಾ ಇಲ್ಲ. ಎನ್ ಡಿ ಆರ್ ಎಫ್ ಸಿಬ್ಬಂದಿಗೆ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಪೊಲೀಸರು ಹೇಳ್ತಾ ಇದ್ದಾರೆ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಬೇಕು, ಹಾಗಾಗಿ ಸ್ಥಳಾಂತರ ಮಾಡಬೇಕು ಅಂತ. ಆದ್ರೆ ಸಹಜವಾಗಿ ಜನ ಅಲ್ಲಿ ವಾಸ ಮಾಡಿರ್ತಾರೆ, ಅಲ್ಲೇ ಮನೆ ಮಠ ಎಲ್ಲ ಮಾಡ್ಕೊಂಡು ಹಲವಾರು ವರ್ಷಗಳಿಂದ ಅಲ್ಲೇ ಇರ್ತಾರೆ. ಈಗ ಇದ್ದಕ್ಕಿದ್ದಂಗೆ ಸ್ಥಳಾಂತರ ಮಾಡ್ಬೇಕು ಅಂತಂದ್ರೆ ಎಲ್ಲಿಗೆ ಹೋಗೋಣ ನಾವು, ಇಲ್ಲಿ ನೀರ್ ಬರೋದಿಲ್ಲ ಅಂತ ಪಾಪ ಅವ್ರು ನಂಬಿದ್ದಾರೆ. ಆದ್ರೆ ಏನೂ ಆಗಬಹುದು, ಎಷ್ಟರ ಮಟ್ಟಿಗೂ ಬರಬಹುದು ಕೃಷ್ಣೆಯ ಪ್ರವಾಹ. ಈ ಪುಟ್ಟ ನಡುಗಡ್ಡೆಯನ್ನ ನುಂಗ ಹಾಕಿದ್ರೆ ಇವ್ರುಗಳ ಪ್ರಾಣ ಹೋಗುತ್ತೆ. ಅದನ್ನ ರಕ್ಷಣೆ ಮಾಡೋದು ಜಿಲ್ಲಾಡಳಿತದ ಕರ್ತವ್ಯ. ಆದ್ರೆ ಜನರಿಗೆ ತಾವು ಹುಟ್ಟಿ ಬೆಳೆದಿರ್ತಕ್ಕಂಥ ನೆಲ ಎಲ್ಲವನ್ನು ಬಿಟ್ಟು ಬಂದ್ಬಿಡಿ ಅಂತಂದ್ರೆ ಬೇಕಾದ್ರೆ ಇಲ್ಲೇ ಸಾಯ್ತೀವಿ, ಆದ್ರೆ ಇದನ್ ಬಿಟ್ಟು ಬರೋದಿಲ್ಲ ಅನ್ನುವಂಥ ಒಂದು ಭಾವನೆ ಸಹಜವಾಗೇನೆ. ತಾವು ಹುಟ್ಟಿ ಬೆಳೆದಿರೋ ಜಾಗ, ದನ ಕರುಗಳು, ಪರಿಸರ ಅದನ್ ಬಿಟ್ಟು ಬೇರೆ ಕಡೆ ಹೋಗಿ ಅಂತಂದ್ರೆ ಹಾಗನ್ಸುತ್ತೆ. ಆದ್ರೆ ಇವ್ರುಗಳ ಜೀವ ಕಾಪಾಡೋದು ಜಿಲ್ಲಾಡಳಿತದ ಕರ್ತವ್ಯ. ರಾಯಚೂರಿನ ಹಾರಲಗಡ್ಡೆಯ ಪರಿಸ್ಥಿತಿ.
ಈಗ ಒಂದು ಏಳು ಎಂಟು ಜನ ಉಳಿದಾರೆ. ಎಲ್ಲ ರಿಲೇಷನ್ ಎಲ್ಲ ರಿಲೇಷನ್ ಬೇರೆ ಬೇರೆ?
ಹ್ಞೂ ರೀ, ಎಲ್ಲರೂ ಒಂದೇ ರೀ.
ಒಂದೇ.
ಅಣ್ಣ ತಮ್ರ ರೀ.
ಮತ್ತೊಂದ್ ಕಡೆ ಧಾರವಾಡದಲ್ಲಿ ಹಳ್ಳದ